ನೋಡಿ ಒಬ್ರಿಗೆ ಹೆಚ್ಚು ಗ್ಯಾರಂಟಿ ಯೋಜನೆ ಇದು ಆ ಶಾಸಕರು ಶಾಸಕರಾಗಿಂದ ಮುಂಚೆನೆ ಘೋಷಣೆ ಮಾಡಿರುವಂಥದ್ದು ಆಯ್ತಾ ಅದು ನಮ್ಮ ಸರ್ಕಾರದ ಪ್ರಣಾಳಿಕೆ ಅದು ಈಗ ಅನುಷ್ಠಾನ ಆಗಿದೆ ಅದನ್ನು ನಾವು ಒಂದು ದಿವಸ ತೆಗಿತೀವಿ ಒಂದ್ ದಿವಸ ಮಾಡ್ತೀವಿ ಅಂತ ನಾವು ಆ ರೀತಿ ಚರ್ಚೆ ಆಗ್ಬಾರ್ದು ಅದರಲ್ಲಿ ಏನೋ ಸುಧಾರಣೆ ಮಾಡಬಹುದಾ ಇದು ಬಹುಶಃ ಇದರಿಂದ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗೋದಕ್ಕೆ ಅದು ಇದರಿಂದ ಏನಂದ್ರೆ ಅನಗತ್ಯವಾಗಿ ಜನರಿಗೆ ಇದು ಯಾರಿಗೆ ಬೇಡ ಅಂಥವ್ರಿಗೆಲ್ಲ ಸಿಗ್ತಾ ಇದೆಯಾ ಇದನ್ನು ಸರಿಪಡಿಸ್ಕೊಬೋದಾ ಅದರ ಬಗ್ಗೆ ನೋಡೋಣ ಕಾರ್ಯಕ್ರಮ ಇನ್ನು ಹೆಚ್ಚು ಚೆನ್ನಾಗಿ ನಡೆಸುವಂಥದ್ದಕ್ಕೆ ಬೇಕಾಗಿ ಚರ್ಚೆ ಮಾಡೋಣ ಕಾರ್ಯಕ್ರಮನೇ ಬೇಡ ಅಂತ ಹೇಳೋದು ಸರಿಯಲ್ಲ ಅದು ನಾನು ಒಪ್ಪೋದಿಲ್ಲ ಯಾಕಂದರೆ ಇದು ನಮ್ಮ ಜನರು ಕೊಟ್ಟಿರುವಂಥ ಒಂದು ಮಾತಿದು ಸುಮ್ಮನೆ ನಾವು ನಮ್ಗೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ತೆಗೆದುಬಿಟ್ರೆ ಅದಾಗೋದಿಲ್ಲ ಅಧ್ಯಕ್ಷರ ಬದಲಾವಣೆ ಚರ್ಚೆ ಅದು ಎಲ್ಲ ನೋಡೋಣ ಮುಂದಕ್ಕೆ ಏನಾಗ್ತದೆ ಅಂತ ಈಗ ತಂದು ರಿಸಲ್ಟ್ ಎಲ್ಲ ಬಂದಿದೆ ಎಲ್ಲ ಈಗ ಮತ್ತೆ ಉಪಚುನಾವೆಲ್ಲ ಮಾಡ್ತಾ ಇದೆ ಇನ್ನೇನು ಸದ್ಯದ ಉಪಚುನಾವಣೆ ಕೂಡ ಆಗ್ತದೆ ಮೂರು ಕಡೆ ಎಲ್ಲ ಹಾಕಿ ಆಮೇಲೆ ನೋಡೋಣ ಏನು ಮಾಡ್ತಿದ್ವಿ ನೋಡಿ ಒಬ್ರೊಬ್ರಿಗೆ ಹೆಚ್ಚು ಗ್ಯಾರಂಟಿ ಯೋಜನೆ ಇದು ಆ ಶಾಸಕರು ಶಾಸಕರಾಗಿ ಮುಂಚೆನೆ ಘೋಷಣೆ ಮಾಡಿರುವಂಥದ್ದು ಆಯಿತಾ ಅದು ನಮ್ಮ ಸರ್ಕಾರದ ಪ್ರಣಾಳಿಕೆ ಅದು ಈಗ ಅನುಷ್ಠಾನ ಆಗಿದೆ ಅದನ್ನು ನಾವು ಒಂದು ದಿವಸ ತೆಗಿತೀವಿ ಒಂದು ದಿವಸ ಮಾಡ್ತೀವಿ ಅಂತ ನಾವು ಅದು ಆ ರೀತಿ ಚರ್ಚೆ ಆಗಬಾರ್ದು ಅದರಲ್ಲಿ ಏನೋ ಸುಧಾರಣೆ ಮಾಡ್ಬೋದಾ ಇದು ಬಹುಶಃ ಇದರಿಂದ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗೋದಕ್ಕೆ ಅಥವಾ ಇದರಿಂದ ಏನಾದರೂ ಅನಗತ್ಯವಾಗಿ ಜನರಿಗೆ ಇದು ಯಾರಿಗೆ ಬೇಡ ಅಂಥವ್ರಿಗೆಲ್ಲ ಸಿಗ್ತಾ ಇದೆಯಾ ಇದನ್ನು ಸರಿಪಡಿಸ್ಕೋಬೋದಾ ಅದ್ರ ಬಗ್ಗೆ ನೋಡೋಣ ಕಾರ್ಯಕ್ರಮ ಇನ್ನೂ ಹೆಚ್ಚು ಚೆನ್ನಾಗಿ ನಡೆಸುವಂಥದ್ದಕ್ಕೆ ಬೇಕಾಗಿ ಚರ್ಚೆ ಮಾಡೋಣ ಕಾರ್ಯಕ್ರಮನೇ ಬೇಡ ಅಂತ ಹೇಳೋದು ಸರಿಯಲ್ಲ ಅದು ನಾನು ಒಪ್ಪೋದಿಲ್ಲ ಯಾಕೆಂದರೆ ಇದು ನಮ್ಮ ಜನರು ಕೊಟ್ಟಿರುವಂಥ ಒಂದು ಮಾತಿದು ಸುಮ್ಮನೆ ನಾವು ನಮ್ಗೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ತಂಗ್ಬಿಟ್ರೆ ಅದಾಗುದಿಲ್ಲ ಅದು ಎಲ್ಲ ನೋಡೋಣ ಮುಂದೆ ಏನಾಗ್ತದೆ ಆಗ್ತದೆ ಈಗ ತಂದು ರಿಸಲ್ಟ್ ಎಲ್ಲ ಬಂದಿದೆ ಎಲ್ಲ ಈಗ ಮತ್ತೆ ಉಪಚುನಾವಣೆ ಬರ್ತಾ ಇದೆ ಇನ್ನೇನು ಸದ್ಯದ ಉಪಚುನಾವಣೆ ಆಗ್ತದೆ ಮೂರು ಕಡೆ ಎಲ್ಲ ಹಾಕಿ ಆಮೇಲೆ ನೋಡೋಣ ಏನು ಮಾಡ್ತೀವಿ